ಮಹಾಜನ ಪ್ರೌಢಶಾಲೆಯ 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ವಿಧ್ಯಾರ್ಥಿಗಳಿಗೆ ಅತ್ಯುತ್ತಮ ಫಲಿತಾಂಶ ಬಂದಿದ್ದು, ಈ ಕುರಿತು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಎಸ್ ಸುಜಾತರವರು ಮಾತನಾಡಿದರು. ಹಾಗೂ ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣ, ಸಹ ಶಿಕ್ಷಕರಾದ ಬೀರೇಗೌಡ, ಯೋಗ ನರಸಿಂಹ, ಇಂದಿರಾಂಜಲಿ, ವಿಂಧ್ಯ, ಸುಪ್ರಿಯಾ, ರಮೇಶ್ ಮತ್ತು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.
ನಮ್ಮ ಪ್ರೌಢಶಾಲೆಯಿಂದ 92.18% ಫಲಿತಾಂಶ ಬಂದಿದೆ. 64 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ 59 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಶೇಕಡ 92.18%. ಅದರಲ್ಲಿ ಅತ್ಯುತ್ತಮ ಅಂಕವನ್ನು 556 ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಂತಹ ವಿದ್ಯಾರ್ಥಿನಿ ಕುಮಾರಿ ರಕ್ಷಿತಾ ಎಸ್.
ಮೇಡಮ್, ಇದು ಸರ್ಕಾರಿ ಸಂಸ್ಥೆಯಿಂದ ಇದೊಂದು ಫಲಿತಾಂಶ, ಉತ್ತಮ ಫಲಿತಾಂಶ ಬಂದಿದೆ.
ಹಾಂ.
ಈಗೆಲ್ಲ ಪ್ರೈವೇಟ್ ಶಾಲೆಗೆ ಸೇರ್ತಾರಲ್ಲ, ಇವಾಗ ಏನು ಕಿವಿ ಮಾತು ಹೇಳ್ತೀರಿ ಮೇಡಮ್?
ಇದಕ್ಕೆ ನಮ್ಮ ಶಾಲೆಯಲ್ಲಿ ಮೌಲ್ಯಾಧಾರಿತ ಹಾಗೂ ಗುಣಾತ್ಮಕ ಶಿಕ್ಷಣ ನೀಡುವತ್ತ ನಮ್ಮ ಆಡಳಿತ ಮಂಡಳಿ ಹಾಗೂ ನನ್ನ ಎಲ್ಲ ಶಿಕ್ಷಕ ಶಿಕ್ಷಕೇತರ ಬಂಧುಗಳು ಕೂಡ ಇದಕ್ಕೆ ಶ್ರಮಿಸ್ತಾ ಇದ್ದಾರೆ. ಶಾಲೆಯ ವೇಳಾಪಟ್ಟಿಯ ಹೊರತುಪಡಿಸಿ ಅವರಿಗೆ ತರಗತಿಗಳನ್ನು ತೆಗೆದುಕೊಂಡು ಅವರ ಕಲಿಕೆಗೆ ಅನುಸಾರವಾಗಿ ಶಿಕ್ಷಣವನ್ನು ನೀಡ್ತಕ್ಕಂಥದ್ದು ಈ ಸಂಸ್ಥೆಯ ಉದ್ದೇಶವಾಗಿದೆ.
ಮೇಡಮ್, ಈ ಫಲಿತಾಂಶಕ್ಕೆ ಇವಾಗ ಸಹ ಶಿಕ್ಷಕರು ಮತ್ತು ಶಿಕ್ಷಕರು ಎಲ್ಲರದ್ದು ಕೂಡ ಪರಿಶ್ರಮ ಇದೆ ಅಂತ ಹೇಳ್ತೀರಿ?
ಹಾಂ.
ಪರಿಶ್ರಮ ಇದೆಯಲ್ಲ?
ಖಂಡಿತ ಪರಿಶ್ರಮ ಇದೆ, ಪರಿಶ್ರಮ ಇದೆ. ಅದೇ ನಿಗದಿ ನಮಗೆ ಶಾಲಾ ವೇಳಾಪಟ್ಟಿಯನ್ನು ಹೊರತುಪಡಿಸಿ ಬೆಳಗ್ಗೆ 1 ಗಂಟೆ ಅವಧಿ, ಸಂಜೆ 1 ಗಂಟೆ ಅವಧಿ ಮತ್ತು ಕಲಿಕೆಗೆ ಅನುಸಾರವಾಗಿ ಅವರಿಗೆ ಪ್ರತ್ಯೇಕವಾದಂತಹ ಗುಂಪು ಥರ ಸಮೂಹಗಳನ್ನು ಮಾಡಿ ಅವ್ರಿಗೆ ಕಲಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಬಂದರು ನನ್ನ ಶಿಕ್ಷಕ ಮಿತ್ರರು.
ಮೇಡಮ್, ಇವಾಗ ಸರ್ಕಾರಿ ಶಾಲೆ ಅಂದರೆ ಇವಾಗ ಕೆಲವೊಬ್ರು ಹಿಂದೆ ಸರಿತಾರೆ ಸೇರಿಸ್ಕೊಳ್ಳೋಕೆ, ಸೇರ್ಕೊಳ್ಳೋಕೆ. ಅವ್ರಿಗೇನು ಹೇಳ್ತೀರಿ?
ಇದಕ್ಕೆ ಒಂದು ಕಿವಿ ಮಾತೇನೆಂದರೆ, ನಮ್ಮ ಶಾಲೆ ಪ್ರಾರಂಭವಾದದ್ದೇ ಬ್ರಿಟಿಷರ ಕಾಲದಲ್ಲಿ 1937ನೇ ಇಸ್ವಿಯಲ್ಲಿ. ಆ ಸಮಯದಲ್ಲಿ ಯಾರು ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಅವರು ಯಾರೂ ಕೂಡ ಶಾಲೆಗೆ ಸೇರಿಸ್ಕೊಳ್ತಿರಲಿಲ್ಲ. ಅಂತಹ ಸಮಯದಲ್ಲಿ ನಮ್ಮ ಶಾಲೆಗೆ ಪ್ರವೇಶವನ್ನು ಕೊಟ್ಟು ಶಾಲೆಯನ್ನು ಪ್ರಾರಂಭ ಮಾಡಿದಂತಹ ಶಾಲೆ. ಹಾಗಾಗಿ ಅಂತಹ ಮಕ್ಕಳಿಗೂ ಕೂಡ ಉತ್ತೇಜನವನ್ನು ಕೊಡ್ತಕ್ಕಂಥದ್ದು ಈ ಶಾಲೆಯ ಉದ್ದೇಶವಾಗಿದೆ.
ಮೇಡಮ್, ನಿಮ್ಮ ಹೆಸರು?
ಸುಜಾತ ಎಸ್, ಮಹಾಜನ ಪ್ರೌಢಶಾಲೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡೋದಂದರೆ, ಕನ್ನಡ ಮೀಡಿಯಮಲ್ಲಿ ಮಾರ್ಕ್ಸ್ ತೊಗೊಳ್ಳೋದು ತುಂಬ ಕಷ್ಟ ಅಂತೆಲ್ಲ ಹೇಳ್ತಾರೆ. ಆದರೆ ಈ ಸಲ ನಮ್ಮ ಸಂಸ್ಥೆಯಿಂದ ರಕ್ಷಿತಾ ಒಳ್ಳೆ ಮಾರ್ಕ್ಸ್ ತೊಗೊಂಡು ಕನ್ನಡ ಮೀಡಿಯಮಲ್ಲಿ ಟಾಪರ್ ಬಂದಿದ್ದಾಳೆ. ಅದು ತುಂಬ ಸಂತೋಷ ಆಗಿದೆ ನಮಗೆ. ಎಲ್ಲ ಮಕ್ಕಳು ಇದೇ ಥರನೇ ಓದಿ ಒಳ್ಳೆ ಅಂಕ ತೊಗೋಬೇಕಂತ ಇಷ್ಟಪಡ್ತೀನಿ. ಇವರು ತುಂಬ ಕಡು ಬಡವರಾಗಿದ್ದಾರೆ ಮತ್ತು ರೋಡ್ ಮೇಲೆ ನಿಂತ್ಕೊಂಡು ವ್ಯಾಪಾರ ಮಾಡಿ, ಮ್ಯಾಟ್ ವ್ಯಾಪಾರ ಮಾಡ್ತಾರೆ. ಅದರಲ್ಲೂ ಅವ್ರ ತಂದೆ ತಾಯಿ ಕಷ್ಟಪಟ್ಟು ಓದಿಸಿ ಈ ಮಗುನ ಇಷ್ಟು ಮುಂದೆ ತಂದಿದ್ದಾರೆ. ನಮ್ಮ ಅಧ್ಯಾಪಕರು, ಮುಖ್ಯೋಪಾಧ್ಯಾಯರು ತುಂಬ ಅವ್ರಿಗೆ ಗಮನ ಕೊಟ್ಟು ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ SLC ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಾರೆ, ನಮ್ಮ PU ಕಾಲೇಜಲ್ಲಿ ಅವ್ರಿಗೆ ಸ್ವಲ್ಪ ಕನ್ಸೆಷನ್ ಸಿಗುತ್ತೆ. ಮತ್ತು ಅಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಿದ್ರೆ ಮಕ್ಕಳು ಅವ್ರು CETಲೆಲ್ಲ ರ್ಯಾಂಕ್ ತೊಗೊಂಡ್ರೆ ಮತ್ತು ಮುಂದೆ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಫ್ರೀ ಮಾಡಿಕೊಡ್ತಾರೆ ನಮ್ಮ ಸಂಸ್ಥೆಯಿಂದ ಅಂತ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಅವರು ಹೇಳಿದ್ದಾರೆ.
92.18 ಬಂದಿದೆ. ಈಗಾಗಲೇ ನಮ್ಮ ಮುಖ್ಯೋಪಾಧ್ಯಾಯರಾದಂಥ ಶ್ರೀಮತಿ ಸುಜಾತ ಮೇಡಮ್ರವರು ಈಗಾಗಲೇ ಮಾಹಿತಿಯನ್ನು ತಮಗೆ ತಿಳಿಸಿದ್ದಾರೆ. ಮತ್ತು ಮುಂದೆ ಅವರು ಈಗಾಗಲೇ ಕಾರ್ಯಯೋಜನೆಗಳನ್ನು ಕೈಗೊಂಡು ಮುಂದಿನ ವರ್ಷದಲ್ಲಿ 100 ಫಲಿತಾಂಶ ಬರುವ ಪ್ರಯತ್ನವನ್ನು ಕೈಗೊಂಡಿದ್ದಾರೆ ಸರ್.
ಎಲ್ರಿಗೂ ನನ್ನ ನಮಸ್ಕಾರಗಳು. ನಮ್ಮ ಶಾಲೆಯಲ್ಲಿ ಈ ವರ್ಷ 92.18% ಬಂದಿದೆ. ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ಸುಜಾತಾ ಮೇಡಮ್ ತುಂಬ thanks ಹೇಳ್ತೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ಶಿಕ್ಷಕರು, ಶಿಕ್ಷಕೇತರರು ಕೂಡ ಇದಕ್ಕೆ ಸಹಾರ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮಿಗಿಲಾಗಿ ನಮ್ಮ ಮಕ್ಕಳು ಕೂಡ ಶ್ರಮವನ್ನು ಕೊಟ್ಟಿದ್ದಾರೆ. ಸುಷ್ಮಿತಾ ಫಸ್ಟ್ ಬಂದಿದ್ದಾಳೆ, ಸೆಕೆಂಡ್ ನರೇಂದ್ರ, ಥರ್ಡ್ ನಿಖಿಲ್, ಹನಿತಾ, ದೀಕ್ಷಿತಾ, ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಕಡೆಯಿಂದ ತುಂಬ thanks. ತುಂಬ ಶ್ರಮ ಪಟ್ಟಿದ್ದೀರಾ. ಹೀಗೆ ಚೆನ್ನಾಗಿ ಮುಂದೆ ಓದ್ಕೊಳ್ಳಿ, ಮುಂದೆ ಒಳ್ಳೆಯ ಭವಿಷ್ಯ ಇದೆ. Thank you very much.
ನಮಸ್ಕಾರ. ನಮ್ಮ ಮಹಾಜನ ಹೈಸ್ಕೂಲ್ಗೆ 92.8% ಬರಬೇಕಾದ್ರೆ ನಮ್ಮ ಮೇಡಮ್, ಹೆಡ್ ಮೇಡಮ್ ಅವರು, ಸುಜಾತ ಮೇಡಮ್ ಅವರು ಕಾರಣ. ಅವ್ರ ಜೊತೆಗೆ ಟೀಚರ್ಸ್ಗಳು ಕೂಡ ಸಾಕಷ್ಟು ಒತ್ತನ್ನು ನೀಡಿ ಪಾಠ ಮಾಡಿ, 6 ಗಂಟೆವರೆಗೂ ಪಾಠ ಮಾಡಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಈ ಪರ್ಸೆಂಟೇಜ್ ಬರಬೇಕಾದ್ರೆ ಎಲ್ಲರೂ ಟೀಚರ್ಸ್ ಆಗಲಿ, ನಾನ್ ಟೀಚಿಂಗ್ಸ್ ಆಗಲಿ, ನಮ್ಮ ಮೇಡಮ್ ಅವರು ಅವರೆಲ್ಲರೂ ಏನು ಕೇಳ್ತಾರೆ ಅದಕ್ಕೆ ಸಹಾಯ ಮಾಡಿ, ನೀವು ಮಾಡಿ ಪಾಠನ, ಮಕ್ಕಳು ಬರಬೇಕು, 100% ಬರಲೇಬೇಕು ಅಂತ 6 ಗಂಟೆವರೆಗೂ ಟೀಚರ್ಸ್ನ ಇರ್ಸ್ಕೊಂಡು ಪಾಠ ಮಾಡಿದ್ದಾರೆ. ಆ ಶ್ರಮ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಪರ್ಸೆಂಟೇಜ್ ಬಂದಿರೋದ್ರಿಂದ ನಾವೆಲ್ಲರೂ ಕೂಡ ಹೆಡ್ ಮೇಡಮ್ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕೆಂದರೆ ನಮ್ಮ ಸ್ಕೂಲ್ ಪರ್ಸೆಂಟೇಜ್ ತರೋದಕ್ಕೆ ಇವರು ಶ್ರಮ ತುಂಬ ಇದೆ. ಆದ್ದರಿಂದ ಇವ್ರಿಗೆ ಅಭಿನಂದನೆ ಸಲ್ಸೋಕ್ಕೆ ಇಷ್ಟಪಡ್ತೀವಿ.
ಎಸ್ ರಕ್ಷಿತಾ ನನ್ನ ಮೊಮ್ಮಗಳು. ಇವಳು ಕೋಳಗಾಲದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 6ನೇ ತರಗತಿವರೆಗೆ ಓದ್ಲು. ಇವರು ನಮ್ಮ ಅಳಿಯ ಮಗಳು. ಬಡತನ ಕುಟುಂಬದಿಂದ ಅವರು ಜೀವನಕ್ಕೆ ಸಾಗಿಸ್ತಾ ಇದ್ದಾರೆ, ರಸ್ತೆ ಬದಿ ವ್ಯಾಪಾರಿ ಮಾಡ್ಕೊಂಡು. ಆದರೂ ಕೂಡ ನನ್ನ ಮೊಮ್ಮಗಳಿಗೆ ನಮ್ಮ ಶಾಲಾ ಶಿಕ್ಷಕ ವೃಂದದವರು ದಿನನಿತ್ಯ ಫೋನ್ನಲ್ಲಿ ಇದು ಓದ್ಕಮ್ಮ, ಅದು ಓದ್ಕೊ ಅಂದ್ಬಿಟ್ಟು ಹಗಲು ರಾತ್ರಿ ಹೇಳಿ ಅವಳು ಮನಸ್ಪೂರ್ವಕವಾಗಿ ಓದಿ ಈ ಫಲಿತಾಂಶ ತೆಗೆದಿದ್ದಾರೆ. ಅದರಿಂದ ನಮ್ಮ ಶಾಲೆಗೂ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್.